ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ ಅನ್ನುವ ರಾಷ್ಟ್ರಕವಿ ಕುವೆಂಪುರವರ ಮಾತನ್ನು ಸ್ಮರಿಸಿಕೊಳ್ತಾ ವಿಶ್ವಮಾನವ ಸಂದೇಶವನ್ನು ಕೊಟ್ಟಂತಹ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನವನ್ನು ಸಂಕೇತವಾಗಿಟ್ಟುಕೊಂಡು ನಮ್ಮೆಲ್ಲರ ನೆಚ್ಚಿನ ಪವಾಡಗಳ ಬಗ್ಗೆ ಒಂದು ವಿಶೇಷವಾದಂಥ ವೈಜ್ಞಾನಿಕ ಅರಿವನ್ನು ಜನಮಾನಸದಲ್ಲಿ ಉಂಟು ಮಾಡ್ತಾ ಇರುವ ಒಬ್ಬ ಪವಾಡ ಪುರುಷನೇ ಅಂತ ನಾನು ಕರೀಲಿಕ್ಕೆ ಇಷ್ಟಪಡ್ತೇನೆ ಸನ್ಮಾನ್ಯ ಹುಲಿಕಲ್ ನಟರಾಜ್ರವರನ್ನ. ಈ ಸಂಘಟನೆ, ಈ ಜನಸ್ಥೋಮ, ಈ ವೇದಿಕೆಯ ಮೇಲಿರುವ ಎಲ್ಲ ಈ ಮಹಾನ್ ಸಾಧಕರನ್ನ ಒಟ್ಟಿಗೆ ಸೇರಿಸುವ ಪ್ರಕ್ರಿಯೆ ಅದೊಂದು ದೊಡ್ಡ ಸಾಧನೆ, ಅದೇ ಒಂದು ದೊಡ್ಡ ಪವಾಡ. ಪವಾಡವನ್ನು ವಿರೋಧಿಸುವ ಹುಲಿಕಲ್ ನಟರಾಜ್ ಅವರೇ ಒಂದು ಪವಾಡವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವರು ವಿರೋಧಿಸುವ ಪವಾಡ ಯಾವುದು? ಶೋಷಣೆಗೆ ಒಳಗಾಗುವ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡುವ ಪವಾಡ. ಇಲ್ಲಿ ನಡೆದಿರುವಂತಹದ್ದು ವಿಜ್ಞಾನ ಸಂಶೋಧನೆಯ ಒಂದು ಉತ್ಸವವನ್ನ ಸಂಘಟಿಸುವಂತಹ ಬಹುದೊಡ್ಡ ಪವಾಡ. ಇಂತಹ ಹುಲಿಕಲ್ ನಟರಾಜ್ ಅವರು ಈ ವಿಜ್ಞಾನದ ಪರಿಜ್ಞಾನಕ್ಕೆ ಸಾಹಿತ್ಯದ ಸಂವೇದನೆಯನ್ನ, ಸಂಸ್ಕೃತಿಯ ಸಂಯೋಗವನ್ನ ಉಂಟು ಮಾಡಿ ವಿಜ್ಞಾನ, ಸಾಹಿತ್ಯ, ಸಂಸ್ಕೃತಿಗಳ ತ್ರಿವೇಣಿ ಸಂಗಮವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಮೊದಲು ಸನ್ಮಾನ್ಯ ಹುಲಿಕಲ್ ನಟರಾಜ್ರವರನ್ನ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಮ್ಮೇಳನಾಧ್ಯಕ್ಷರಾಗಿರುವವರು ಈ ನಾಡು ಕಂಡಂತಹ ಶ್ರೇಷ್ಠ ರಂಗಭೂಮಿ ಕಲಾವಿದೆ, ಚಲನಚಿತ್ರ ಕಲಾವಿದೆ, ಕರ್ನಾಟಕ ಸರ್ಕಾರದ ಕನ್ನಡ ಸಂಸ್ಕೃತಿ ಇಲಾಖೆಯ ಮಾಜಿ ಸಚಿವೆ ಮತ್ತು ಅಪ್ರತಿಮ ಪ್ರತಿಭೆಯ ಒಂದು ಮಹಾನ್ ಶಕ್ತಿ, ಈ ಸ್ತ್ರೀ ಶಕ್ತಿಯ ಸಂಕೇತವಾಗಿರುವಂತಹ ಶ್ರೀಮತಿ ಉಮಾಶ್ರೀಯವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಇಡೀ ವಿಜ್ಞಾನ ಸಂಶೋಧನೆಯ ಈ ಸಂಸ್ಥೆಗೆ ಒಂದು ಸ್ಫೂರ್ತಿ, ಒಂದು ಚೈತನ್ಯ ಅಂದರೆ ಸನ್ಮಾನ್ಯ ಡಾಕ್ಟರ್ ಕಿರಣ್ ಕುಮಾರ್ ಅವರು. ಬಾಹ್ಯಾಕಾಶ ಕ್ಷೇತ್ರದ ಧ್ರುವತಾರೆ ಅಂತ ವರ್ಣನೆ ಮಾಡಲಿಕ್ಕೆ ನನಗೆ ಬಹಳ ಇಷ್ಟವಾಗ್ತಾ ಇದೆ. ಒಬ್ಬ ಮಹಾನ್ ಸಾಧಕ ಎಷ್ಟು ಎತ್ತರಕ್ಕೆ ಏರಿದರೂ ಆ ಸಜ್ಜನಿಕೆ, ಸೌಜನ್ಯ, ಸಂಸ್ಕೃತಿಯ ಸಂಸ್ಕಾರವನ್ನ ನಾವು ಕಾಣಬೇಕಾದರೆ ಸನ್ಮಾನ್ಯ ಪದ್ಮಶ್ರೀ ಡಾಕ್ಟರ್ ಕಿರಣ್ ಕುಮಾರ್ ಅವರಲ್ಲಿ ನಾವು ಕಾಣ್ತೇವೆ. ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ವಿಶ್ವ ಸಾಧಕ ನಮ್ಮೊಂದಿಗೆ ಇದ್ದಾರೆ, ನಿಮ್ಮೊಂದಿಗೆ ಇದ್ದಾರೆ. ಅಂತಹ ಮಹಾನುಭಾವರನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಎಲ್ಲ ಮಹಾನುಭಾವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಯಾರ ಹೆಸರಿನಲ್ಲಿ? ಎಚ್ ನರಸಿಂಹಯ್ಯನವರ ಹೆಸರಿನಲ್ಲಿ. ನಾನು ಎಂ.ಕಾಮ್ ಓದುವಾಗ ಸನ್ಮಾನ್ಯ ಡಾಕ್ಟರ್ ನರಸಿಂಹಯ್ಯನವರು ಉಪಕುಲಪತಿಗಳಾಗಿದ್ದರು. ಅವರು ವೈಜ್ಞಾನಿಕ ವಿಚಾರಧಾರೆಯನ್ನು ಎಷ್ಟು ಹಾಸ್ಯಮಯವಾಗಿ ವಿಡಂಬನೆಯ ಮೂಲಕ ಸಮಾಜಕ್ಕೆ ಮುಟ್ಟಿಸ್ತಾ ಇದ್ರು. ಎಂತಹ ಸರಳ ವ್ಯಕ್ತಿ ಅಂದರೆ, ಒಮ್ಮೆ ನಾನು ಅವರು ಕಬ್ಬನ್ ಪಾರ್ಕ್ನಲ್ಲಿ ವಾಯುವಿಹಾರಕ್ಕೆ ಹೋಗ್ತಾ ಇದ್ದಾಗ ಒಂದು ಚಿಕ್ಕ ಮಗುವಿನ ಶೂಸ್ ಲೇಸು ಅದು ಬಿಚ್ಚಿ ಹೋಗಿರುತ್ತೆ. ಎಚ್ ನರಸಿಂಹಯ್ಯ ಯಾರು ಅಂತ ಗೊತ್ತಿಲ್ಲ ಆ ಸಣ್ಣ ಮಗುವಿಗೆ. ಆ ಮಗು ಹೇಳ್ತಾಳೆ, ತಾತ ನನ್ನ ಲೇಸು ಬಿಚ್ಚೋಗಿದೆ, ದಯವಿಟ್ಟು ಕಟ್ಟಿ ಅಂತ ಹೇಳಿ. ಆ ಮಹಾನುಭಾವರು ಎಷ್ಟು ಅಕ್ಕರೆಯಿಂದ ಪ್ರೀತಿಯಿಂದ ಆ ಮಗುವಿಗೆ ಲೇಸನ್ನ ಕಟ್ತಾರೆ. ಈ ಲೇಸಿದೆಯಲ್ಲ, ಸದ್ವಿಧೇಯ ಈ ಸದಾಚಾರದ ಈ ಲೇಸು ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಲೇಸು. ಈ ಲೇಸು ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ಲೇಸು. ಅಂತಹ ಮಹಾನುಭಾವರ ಹೆಸರಿನಲ್ಲಿ ಶೂನ್ಯದಿಂದ ಸೃಷ್ಟಿ ಸಾಧ್ಯವಿಲ್ಲ ಅಂತ ವಿಜ್ಞಾನ ಹೇಳುವಾಗ ಸಾಹುಕಾರರಿಗೆ ಚಿನ್ನದ ಬಂಗಾರದ ಪದಕವನ್ನು ಕೊಡುವಂತಹದ್ದು, ಬಡವರಿಗೆ ವಿಭೂತಿಯನ್ನು ಕೊಡ್ತಕ್ಕಂಥ ಆ ಮಾಂತ್ರಿಕ ಪವಾಡದ ಮೂಢನಂಬಿಕೆಗಳ ಮೌಢ್ಯವನ್ನ ದೂರ ಮಾಡಿ, ಇದು ಕೇವಲ ಕೇವಲ ಚಮತ್ಕಾರ ಅಷ್ಟೇ, ಇದು ಯಾವುದೇ ಸಿದ್ಧಿಯ ಸಾಧನೆಯಲ್ಲ, ಧಾರ್ಮಿಕ ಸಾಧಕರ ಸಂಕೇತ ಅಲ್ಲ ಅಂತ ಹೇಳುವ ಮೂಲಕ ಒಂದು ದೊಡ್ಡ ಸಾಧನೆಯನ್ನು ಮಾಡಿದಂಥ ಸನ್ಮಾನ್ಯ ನರಸಿಂಹಯ್ಯನವರ ಹೆಸರಿನಲ್ಲಿ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಅವ್ರು ಹೇಳ್ತಾ ಇದ್ರು, ನನಗೆ ದಯಮಾಡಿ ಒಂದು ಕುಂಬಳಕಾಯಿಯನ್ನು ಕೊಡಿ ಅಂತ ಪ್ರಶ್ನೆ ಮಾಡಿದ್ರು ಒಬ್ಬ ಮಹಾನ್ ಸಾಧಕರಿಗೆ. ಕುಂಬಳಕಾಯಿ ಕೊಡ್ಲಿಕ್ಕೆ ಹೇಗೆ ಸಾಧ್ಯ? ನಮ್ಮ ಈ ಕೈನಲ್ಲಿ ಒಂದು ಬಂಗಾರದ ಪದಕ ಇಟ್ಕೊಳ್ಬೋದು ಅಥವಾ ಯಾವುದೋ ಇನ್ನೊಂದು ಅಮೂಲ್ಯವಾದ ವಸ್ತು ಇಟ್ಕೊಳ್ಬೋದು. ಆದರೆ ಕುಂಬಳಕಾಯಿಯನ್ನು ಸೃಷ್ಟಿ ಮಾಡಿ ಅಂತ ಚಾಲೆಂಜ್ ಹಾಕಿದಂತಹ ನರಸಿಂಹಯ್ಯನವರೇ ನಮ್ಮ ಹುಲಿಕಲ್ ನಟರಾಜ್ ಅವರಿಗೆ ಒಂದು ರೀತಿಯ ಆದರ್ಶ ಗುರುಗಳಾಗಿದ್ದಾರೆ. ಅಂತಹ HN ಅವರ ಹೆಸರಿನಲ್ಲಿ ಇವತ್ತು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ನಾನು ಎರಡು ವಚನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ನಡೆಸಿದಂತಹ ಸಾಮಾಜಿಕ ಕ್ರಾಂತಿ, ಧಾರ್ಮಿಕ ಕ್ರಾಂತಿ, ಸಾಹಿತ್ಯಿಕ ಕ್ರಾಂತಿ, ನೈತಿಕ ಕ್ರಾಂತಿ, ಸಮಗ್ರವಾದಂತಹ ಕ್ರಾಂತಿ. ಶರಣರು ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಅಷ್ಟಾಷಷ್ಟಿ ಕ್ಷೇತ್ರಗಳಲ್ಲಿನ ದೇವರು ದೇವರಲ್ಲ, ತಾನಾರೆಂದು ತಿಳಿದೊಡೆ ತಾನೇ ದೇವರು ಅನ್ನುವಂಥ ಮಾತನ್ನು ಹೇಳಿದಂಥವರು ಶರಣರು. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ನೀರನ್ನ ಒಣಗುವ ಮರವನ್ನ ನಂಬುವವರು ನಿನ್ನನ್ನು ಎತ್ತಬಲ್ಲರಯ್ಯ ಅನ್ನುವ ಮೂಲಕ ವೈಜ್ಞಾನಿಕ ಪ್ರಜ್ಞೆಯನ್ನು ಕನ್ನಡ ಸಾಹಿತ್ಯ ಲೋಕದಲ್ಲಿ ಮೊದಲು ಹುಟ್ಟು ಹಾಕಿದವರು ಬಸವಾದಿ ಶರಣರು. ಆ ಶರಣರು ಈ ಮೂಢನಂಬಿಕೆಗಳಿಂದ ಅಸ್ಪೃಶ್ಯರು ದೇವಾಲಯಕ್ಕೆ ಹೋಗೋ ಹಾಗಿರಲಿಲ್ಲ. ಆಗ ಒಂದು ಸಂದೇಶ ಕೊಟ್ಟರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಒನ್ನ ಕಳಶವಯ್ಯ, ತಾವರ ಕಳುವಿಂಟು ಜಂಗಮ ಕಳಿವಿಲ್ಲ ಅನ್ನುವ ಮೂಲಕ ಆತ್ಮವಿಶ್ವಾಸವನ್ನು ಕೆಳಗೆ ಬಿದ್ದವರ, ಶೋಷಿತರ, ನೊಂದವರ, ದುರ್ಬಲರ ಹೃದಯದಲ್ಲಿ ಆತ್ಮವಿಶ್ವಾಸದ ವಿವೇಕದ ಜ್ಯೋತಿಯನ್ನು ಹಚ್ಚಿದಂಥವರು ಬಸವಾದಿ ಶರಣರು. ಹೀಗಾಗಿ ಹುಲಿಕಲ್ ನಟರಾಜರವರಿಗೆ ಆಧುನಿಕ ಬದುಕಿನಲ್ಲಿ HN ಅವರು ಆದರ್ಶ ಆದರೆ, ಐತಿಹಾಸಿಕವಾಗಿ 12ನೇ ಶತಮಾನದ ಬಸವಾದಿ ಶರಣರು ನಮ್ಮ ಹುಲಿಕಲ್ ನಟರಾಜ್ ಅವರಿಗೆ ಸ್ಫೂರ್ತಿಯಾಗಿದ್ದಾರೆ. ಇಲ್ಲಿ ಸಾಹಿತ್ಯ ಇಲ್ಲದೆ ಬದುಕಿಲ್ಲ. ನಾವೇನಾಗಬೇಕು ಅಂತ ಕವಿ ಒಂದು ಮಾತನ್ನು ಹೇಳ್ತಾನೆ, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ಏನಾದರೂ ಆಗು, ದುಡಿದು ನಿನ್ನ ಒಲವಿನಂತಾಗು, ಆದರೆ ಮೊದಲು ನೀನು ಮಾನವನಾಗು ಅನ್ನುವ ಸಂದೇಶ ಏನಿದೆ ಆ ಸಂದೇಶವನ್ನು ತಮ್ಮ ಮುಂದೆ ಇಟ್ಟು, ದಯಮಾಡಿ ನಮ್ಮ ಮಕ್ಕಳಲ್ಲಿ ವೈಜ್ಞಾನಿಕ ಪ್ರಜ್ಞೆಯನ್ನು ಬೆಳೆಸೋಣ. ವಿಜ್ಞಾನ ಅಂದರೆ ವಿಶೇಷವಾದ ಜ್ಞಾನ, ವಿಶಿಷ್ಟವಾದ ಜ್ಞಾನ, ವಿವೇಕದ ಜ್ಞಾನ, ವೈಚಾರಿಕತೆಯ ಜ್ಞಾನ. ವಿಜ್ಞಾನ ಅನ್ನುವಂಥದ್ದು ಯಾವುದೋ ಒಂದು ಹೊರ ಪ್ರಪಂಚದ ಜ್ಞಾನವಲ್ಲ, ನಮ್ಮ ಒಳಗಿರುವ ಅಂತಃಸತ್ವದಲ್ಲಿ ಅಂತಃಕರಣದಲ್ಲಿರುವ ವಿವೇಚನೆಯೇ ವಿಜ್ಞಾನ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಎಲ್ಲ ಮಕ್ಕಳು, ಇದೊಂದು ಮಕ್ಕಳ ಸಮ್ಮೇಳನದ ರೀತಿಯಲ್ಲಿದೆ. ನಮ್ಮ ಎಲ್ಲ ವಿಚಾರಧಾರೆ ಮುಟ್ಟಬೇಕಾದದ್ದು ವಯಸ್ಸಾಗಿರುವ ನಮ್ಮ ತಲೆಗಳಿಗಲ್ಲ, ನಮ್ಮ ಮುಂದಿನ ಭವಿಷ್ಯದ ಮಕ್ಕಳಿಗೆ. ಆ ಹಿನ್ನೆಲೆಯಲ್ಲಿ ಇಷ್ಟೊಂದು ಮಕ್ಕಳನ್ನ ಒಟ್ಟಿಗೆ ಕೂಡಿಸಿ ವಿಜ್ಞಾನದ ಪಾಠವನ್ನು ಹೇಳುವಂತಹ ಒಂದು ಪವಾಡವನ್ನು ಮಾಡಿರುವ ಹುಲಿಕಲ್ ನಟರಾಜ್ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ವಿಜ್ಞಾನದ ಜೊತೆಗೆ ವಿವೇಕವನ್ನು ಬೆಳೆಸ್ಕೊಳ್ಳೋಣ, ವಿವೇಕದ ಜೊತೆಯಲ್ಲಿ ದಯೇ ಧರ್ಮದ ಮೂಲವಯ್ಯ ಅಂತ ದಯೆ ಬೆಳೆಸ್ಕೊಳ್ಳೋಣ, ಮಾನವೀಯ ಅನುಕಂಪ ಬೆಳೆಸ್ಕೊಳ್ಳೋಣ ಅನ್ನೋ ಮಾತನ್ನು ಹೇಳ್ತಾ, ಇವರು ಕೆಲವರು ಪ್ರಶ್ನೆ ಮಾಡ್ಬೋದು, ಈ ಪವಾಡದ ಸದೃಶವಾದಂಥ ಈ ಸಮ್ಮೇಳನದಿಂದ ಏನು ಪ್ರಯೋಜನ ಅಂತೇಳಿ.
ಜಿ ಎಸ್ ಶಿವರುದ್ರಪ್ಪನವರು ಮಾತನ್ನು ಹೇಳ್ತಾರೆ, ಆ ಮಾತನ್ನು ಹೇಳಿ ನಾನು ಮುಗಿಸ್ತೇನೆ. ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಯಾರು, ಈ ಉಜ್ವಲವಾದಂತಹ ಸೂರ್ಯನ ಬೆಳಕಿನ ನಡುವೆ ನಾವೊಂದು ಸಮಾರಂಭದಲ್ಲಿ ಜ್ಯೋತಿಯನ್ನು ಹಚ್ಚುತ್ತೇವೆ, ಈ ಜ್ಯೋತಿಯನ್ನು ಯಾಕೆ ಹಚ್ಚಬೇಕು ಅಂತ ಪ್ರಶ್ನೆ ಮಾಡ್ತಾನೆ. ಕವಿ ಹೇಳ್ತಾನೆ, ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಕತ್ತಲೆಯನ್ನ ದಾಟುತ್ತೇನೆಂಬ ಜಿದ್ದಿನಿಂದಲೂ ಅಲ್ಲ, ಆ ಜ್ಯೋತಿ ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ದೀಪ ಆರಿದ ಮೇಲೆ ನಾನ್ಯಾರು ನೀವ್ಯಾರು. ಈ ಸಮ್ಮೇಳನದ ಉದ್ದೇಶ ದೀಪ ಹಚ್ಚುವ ಒಂದು ಪ್ರಮುಖವಾದ ಉದ್ದೇಶ. ವಿಜ್ಞಾನದ ದೀಪವನ್ನ, ವಿವೇಕದ ದೀಪವನ್ನ, ಪ್ರೀತಿಯ ದೀಪವನ್ನು ಹಚ್ಚುವ ಈ ಪ್ರಯತ್ನ ಒಂದು ದೊಡ್ಡ ಆಂದೋಲನವಾಗಲಿ ಅಂತ ಆಶಿಸಿ, ಇಲ್ಲಿರ್ತಕ್ಕಂಥ ಎಲ್ಲ ಮಹಾನ್ ಸಾಧಕರು ಏನು ಪ್ರಶಸ್ತಿಯನ್ನು ಪಡೆದಿದ್ದಾರೆ, ಅವರ ಹಿನ್ನೆಲೆಯಲ್ಲಿರುವ ಎಲ್ಲ ಜಿಲ್ಲಾಧ್ಯಕ್ಷರಿಗೆ ನನ್ನ ಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಮತ್ತೊಮ್ಮೆ ಹುಲಿಕಲ್ ನಟರಾಜ್ ಅವರ ಈ ಪವಾಡ, ನಾನು ಹೇಳಿದ್ರೆ ಆ ಪವಾಡ ಅಲ್ಲ, ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡತಕ್ಕಂಥ ಪವಾಡ ಪುರುಷ ಇವರು. ಆದರೆ ಇಷ್ಟು ಜನರನ್ನು ಒಟ್ಟಿಗೆ ಹಾಕಿ ಒಂದು ದೊಡ್ಡ ಸಾಧನೆಯನ್ನು ಮಾಡಿರುವ ಹುಲಿಕಲ್ ನಟರಾಜ್ ಅಭಿನಂದಿಸಿ, ಎಲ್ಲ ಸನ್ಮಾನಿತರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್.